ಸಾಹಿತಿಗಳೇ, ಕರ್ನಾಟಕದ ಇದ್ದೀರಾ ಯಾರಾದರೂ? ಹಾಂ, ಕಗ್ಗತ್ತಲ ವ್ಯವಹಾರದಾಗ ನೀವು ಪಾಲ್ದಾರ ಬಿಟ್ರಲ್ಲ, ಏನಂತ ಹೇಳ್ತೀನಿ ಕೇಳಿ. ನಾನು ನಿಮ್ಮ ಜೆ ಎಂ ರಾಜಶೇಖರ್ ರಾಣೆಬೆನ್ನೂರಿಂದ. ಕರ್ನಾಟಕ ರಾಜ್ಯದಲ್ಲಿ ಈ ಗ್ರಂಥಾಲಯ ಇಲಾಖೆ ಅಂತ ಒಂದು ಕೆಲಸ ಮಾಡುತ್ತೆ. ಈ ಗ್ರಂಥಾಲಯ ಇಲಾಖೆಗೆ ಈ ಎರಡು ಸಾವಿರದ ಇಪ್ಪತ್ತೊಂದನೇ ಸಾಲಿನಲ್ಲಿ ಪುಸ್ತಕ ಆಯ್ಕೆ ಸಮಿತಿ ಪುಸ್ತಕಗಳನ್ನು ಆಯ್ಕೆ ಮಾಡಬೇಕು ಅಂತ ಇದೆ. ಮಿನಿಮಮ್ ಕರ್ನಾಟಕ ರಾಜ್ಯದಲ್ಲಿ ಹತ್ತು ಸಾವಿರಕ್ಕೂ ಹೆಚ್ಚು ಪುಸ್ತಕಗಳು ಬಂದಿದ್ದಾವೆ. ಆಯ್ಕೆ ಮಾಡಿ ನಮ್ಮ ಪುಸ್ತಕಗಳನ್ನು ಖರೀದಿ ಮಾಡಿ ಅಂತ ಎಂಟು ಸಾವಿರ ಲೇಖಕರ ಪುಸ್ತಕಗಳಿಗೆ ಬರೋಬ್ಬರಿ ಮೋಸ, ವಂಚನೆ, ದಗಾಕೋರ್ತನ ಮಾಡಿದ್ದಾರೆ ಈ ಆಯ್ಕೆ ಸಮಿತಿಯ ಸದಸ್ಯರು. ಇಷ್ಟಾದರೂ ಕೂಡ ಒಬ್ಬೇ ಒಬ್ಬ ಸಾಹಿತಿ ಆದವನಿಗೂ ನರ ಇಲ್ವಾ ಮಾತಾಡೋದಕ್ಕೆ, ಪ್ರಶ್ನೆ ಮಾಡೋದಕ್ಕೆ? ಮಾಧ್ಯಮಗಳಲ್ಲಿ ಬಂದಿದೆ, ಸಾಮಾಜಿಕ ಜಾಲತಾಣದಲ್ಲಿ ಬಂದಿದೆ. ನಾವು ಎಷ್ಟು ಕಡೆಗೆ ಎಲ್ಲ ಕಡೆಗೂ ನಾನೇ ಪ್ರತಿಭಟನೆ ಮಾಡ್ತಾ ಇರೋದು. ಆ್ಯಕ್ಚುಲಿಗೆ ಕರ್ನಾಟಕ ರಾಜ್ಯದಲ್ಲಿ ಈ ಆಯ್ಕೆ ಸಮಿತಿಯ ಭ್ರಷ್ಟಾಚಾರ ಮತ್ತು ಲಂಚಗುಳಿತನ, ಸ್ವಜನ ಪಕ್ಷಪಾತ. ಒಬ್ಬ ಸಾಹಿತಿಯೂ ಇಲ್ವಲ್ರಿ, ಬರೀ ಪ್ರಶಸ್ತಿ, ವೇದಿಕೆ, ಮೈಕು. ನಿಮ್ಮಿಂದ ಸಮಾಜಕ್ಕೆ ಏನು ಲಾಭ ಆಗಿದೆ ಹೇಳಿ? ಹತ್ತು ಪೈಸಾನಾದರೂ ಲಾಭ ಆಗಿದೆ ಹೇಳಿ ನೋಡೋಣ. ಬರೀ ವೇದಿಕೆ ಮಾಡೋಕೆ, ಬ ವೇದಿಕೆ ಮೇಲೆ ಭಾಷಣ ಗುದ್ದಕ್ಕೆ ಬರೋದು. ಯಾವ ಸಾಮಾಜಿಕರಿಗೆ ನಿಮ್ಮಿಂದ ನಯ ಪೈಸೆ ಹೆಲ್ಪ್ ಆಗಿದೆ ಹೇಳಿ ನೋಡೋಣ. ನಿಮ್ಮ ಮಾತುಗಳನ್ನ ಕೇಳೋಕೆ ಯಾರು ಬರ್ತಾ ಇದ್ದಾರೆ? ಸಾರ್ವಜನಿಕರು ಬರ್ತಾ ಇದ್ದಾರಾ? ಸಾಹಿತಿಗಳ ಪುಸ್ತಕಗಳನ್ನು ಗ್ರಂಥಾಲಯದ ಮೂಲಕ ಓದಿಸೋದಕ್ಕೆ ಕರ್ನಾಟಕ ರಾಜ್ಯದಲ್ಲಿ ಆಗ್ತಾಯಿಲ್ಲ ನಿಮಗೆ. ಅದೇ ನೋಡ್ರಿ, ವೇದಿಕೆ ಮೇಲೆ ವೇದಿಕೆ ಸಿಗ್ತೈತಿ, ಭಾಷಣ ಸಿಗ್ತೈತಿ, ದತ್ತಿ ಪ್ರಶಸ್ತಿ ಸಿಗ್ತೈತಿ, ಕಾಸು ಸಿಗ್ತೈತಿ ಅಂದ್ರೆ ಹಂಗೆ ನಾಲ್ಗೆ ಚಾಚಿ ಹಿಂಗೆ ಹಿಂಗೆ ಜುಲ್ ಸುರಿಸ್ಕೊಂಡು ಓಡಾಡ್ತೀವಲ್ಲ ನೀವೆಲ್ಲ, ಸ್ವಲ್ಪನೂ ಏನು ಅನ್ಸೋದಿಲ್ವ ನಿಮಗೆ? ಹೋಗ್ಲಿ ಬಿಡ್ರಿ, ಸಮಾಜಕ್ಕೆ ನೀವೇನೋ ಮಾಡೋದು ಬೇಡ. ಕೊನೆ ಪಕ್ಷ ಸಾಹಿತಿಗಳಿಗೆ ಆಗುವಂಥ ಮೋಸ, ವಂಚನೆ, ದಗಾಕೋರನಾದರೂ ತಡೆಯೋದಕ್ಕೆ ಧ್ವನಿ ಎತ್ತಬೇಕಲ್ವ ನೀವು? ನೀವು ನಿಜಕ್ಕೂ ಸಾಹಿತಿಗಳ, ಅದು ಯಾವ ಸೀಮೆ ಸಾಹಿತಿ ರೀ ನೀವೆಲ್ಲ? ಸಾಹಿತಿನೋ ಸಾಹಿತಿನೋ ಯಾವುದು? ಸಾಹಿತಿಗಳ ಮೇಲಿನ ಶೋಷಣೆ ನಡೀತಾ ಇದೆ, ದೌರ್ಜನ್ಯ ನಡೀತಾ ಇದೆ, ದಬ್ಬಾಳಿಕೆ ನಡೀತಾ ಇದೆ, ಲಂಚಗುಳಿತನ ಅಂತೂ ಏನು ಮಿತಿ ಮೀರಿ ಹೋಗಿದೆ. ಸಾಹಿತಿಗಳನ್ನೇ ಸಾಹಿತಿಗಳು ರಕ್ಷಣೆ ಮಾಡ್ಕೊಳ್ದ ಇರೋಕ್ಕಾಗದೇ ಇರುವಂತಹ ದರಿದ್ರ ಸ್ಥಿತಿಯೊಳಗೆ ನಾವಿದ್ದೀವಿ ಅಂತ ಅಂದರೆ ಇದು ಎಷ್ಟರ ಮಟ್ಟಿಗೆ ನಿಮ್ಮ ಮನುಷ್ಯತ್ವವನ್ನು ಸಾಬೀತು ಮಾಡುತ್ತೆ? ನೀವು ಅದು ಯಾವ ಸೀಮೆ ಸಾಹಿತ್ಯರೇನಪ್ಪ? ಸಾಯ್ತಾರಂತೆ, ಎದಕ್ಕೆ ಸಾಯ್ತೀರಿ ನೀವು? ನೀವು ಸಾಹಿತ್ಯ ಅಲ್ಲ, ನೀವು ಇಡೀ ಸಮಾಜನ ಸಾಯಿಸೋಕೆ ಹೊರಟಿದ್ದೀರಿ ನೀವೆಲ್ಲ. ನೀವು ಸಾಹಿತ್ಯ ಲೋಕ ಇವತ್ತಿನ ದಿವಸ ತಲೆ ತಗ್ಗಿಸಿ ನಿಂತ್ಕೋಬೇಕು ಕನ್ನಡಿಗ ನಾಗರಿಕ ಮಹಾರಾಜರ ಏಳು ಕೋಟಿ ಮಂದಿ ಮುಂದೆ.
ಏನು ಅನ್ಸೋದೇ ಇಲ್ವಾ? ನಾನು ನೇರವಾಗಿ ಸವಾಲು ಹಾಕ್ತಾಯಿದ್ದೀನಿ ನಿಮಗೆ, ತಾಕತ್ತಿದ್ರು ಉತ್ತರ ಕೊಡ್ರಿ. ಒಬ್ಬನಾದರೂ ಒಬ್ಬನಾದರೂ ಪ್ರಶ್ನೆ ಮಾಡಿರೋದು, ಒಬ್ಬ ಸಾಹಿತಿನಾದರೂ. ನೀವು ಸಾಹಿತಿಗಳೇ ಅಲ್ಲ ನನ್ನ ಪ್ರಕಾರ. ಲಾಬಿ ಮಾಡ್ಕೊಂಡು ಓಡಾಡೋದು, ಕಿತ್ತೋದ ಪುಸ್ತಕ ಬರೆಯೋದು, ಯಾರ್ಯಾರ್ದೋ ಪುಸ್ತಕಗಳು, ನಾನು ಮಾಡೇನಿ, ನಾ ಮಾಡೇನಿ, ನಾ ಬಿಟ್ಟನಿ, ನೀವು ಬಿಟ್ಟನಿ, ಏನು ಬಿಟ್ರಿ ನೀವು? ಕನ್ನಡದ ಸಾಹಿತಿಗಳಿಗೆ ಕ ಆಯ್ಕೆ ಸಮಿತಿಯಲ್ಲಿನ ಮೋಸ ಆಗಿದೆ. ಈಗ ಅಲ್ಲದೇ ಹೊರ ರಾಜ್ಯಗಳಲ್ಲಿ ಸಾವಿರ ಸಾವಿರ ಗಟ್ಟಲೆ ಪುಸ್ತಕಗಳನ್ನು ಸಗಟಾಗಿ ಖರೀದಿಸಿ ಅವರವರ ರಾಜ್ಯಗಳಲ್ಲಿ ಎಲ್ಲ ಗ್ರಂಥಾಲಯಗಳು ತಲುಪೋ ಹಾಗೆ ಮಾಡ್ತಾರೆ. ಇಲ್ಲಿ ಕನ್ನಡದಲ್ಲಿ ನಾವು ಮುನ್ನೂರು ಪುಸ್ತಕನೂ ಕ ಗ್ರಂಥಾಲಯಕ್ಕೆ ಮಾರಾಟ ಮಾಡೋಕ್ಕಾಗ್ತಾಯಿಲ್ಲ, ಸಾವಿರ ಪುಸ್ತಕಗಳನ್ನ ಮಾರಾಟ ಮಾಡೋಕ್ಕಾಗ್ತಾಯಿಲ್ಲ. ಇದಕ್ಕೋಸ್ಕರ ಒಬ್ಬನಾದರೂ ಹೋರಾಟ ಮಾಡಿರಿ. ಯಾವ ಸೀಮೆ ಸಾಹಿತ್ಯ ನೀವು ಎಲ್ಲ? ನೀವು ನಾನು ಈಗ ಒಂದು ಪ್ರಶ್ನೆ ಮಾಡ್ತೇನೆ, ಕನ್ನಡಿಗ ನಾಗರಿಕ ಮಹಾರಾಜರೇ, ಇಂಥ ಕಿತ್ತೋದ ಸಾಹಿತ್ಯಗಳ ಪುಸ್ತಕಗಳನ್ನು ಓದ್ಬೇಡಿ ನೀವು. ಇವ್ರು ಏನು ಬರೆದಿದ್ದಾರಂತ ಇಡೀ ಜಗತ್ತಿಗೆ ಗೊತ್ತಿದೆ. ಇವ್ರು ಏನು ಪುಸ್ತಕ ಬರ್ಕಿಸ ಸಾರ್ವಜನಿಕರಿಗೆ ಅರ್ಥನೇ ಆಗೋದಿಲ್ಲ. ಗ್ರಂಥ ಅವು ನಾಗರಿಕ ಮಹಾರಾಜರ ಒಂದು ಸ ಅವರ ಸಮಸ್ಯೆಗಳನ್ನು ಪರಿಹಾರ ಮಾಡುವಂಥ ಪರಿಹಾರೋಪಾಯದ ಯಾವುದೇ ಸೊಲ್ಯೂಷನ್ ಇರುವಂಥ ಪುಸ್ತಕಗಳೇ ಬರ್ತಾಯಿಲ್ಲ. ಬರೀ ಮೇಲೆ ನೋಡು ಚಂದಿರ, ಕೆಳಗೆ ನೋಡು ಇಂದ್ರ, ಮುಂದೆ ನೋಡು ಲೈಟಿನ ಕಂಬದ ಬಿಂಬ. ಇದು ಯಾವನಾರ ಕವನ ಅಂತಾರೆ ಇದಕ್ಕೆ? ಹಾಂ, ಏನು ಕವನ ಬರೀತೀರಿ? ಬರೀ ಹುಡುಗಿಯರ ಮೇಲೆ ಕವನ ಬರೆದ್ರಷ್ಟೇ ನೀವು ಕವನನಾ? ನೀವೇನು ಪ್ರೇಮ ಕವಿನಾ? ನೀವು ಪ್ರೇಮ ಕವಿಯಾಗ ಯಾರೂ ಸಾಧ್ಯ ಇಲ್ಲ ಇವತ್ತಿನ ದಿವಸ. ಕವಿರತ್ನ ಕಾಳಿದಾಸ ಆಗಕ್ಕೆ ಯಾರಿಗಿಂದನೂ ಸಾಧ್ಯ ಇಲ್ಲ. ಅವನು ಯಾರೋ ಟ್ರೈನಿಂಗ್ ತಗೊಂಡಂತೆ, ಯಾವನೋ ಒಬ್ಬ ಟ್ರೈನಿಂಗ್ ಕೊಟ್ಟಿದ್ದಂತೆ, ಕವಿರಾಜ ಮಾರ್ಗ ಬರೆಯುವಷ್ಟು ನಾನು ಪುಸ್ತಕ ನಾನು ತರಬೇತಿ ಸಿಕ್ಬಿಡ್ತು, ಅಷ್ಟು ಜ್ಞಾನವಂತ ಆಗ್ಬಿಟ್ಟೆ. ಆಮೇಲೆ ಇಲ್ಲಿ ತನಕ ಒಂದು ಬಂದು ಆ ಥರದ್ದು ಯಾವ ಪುಸ್ತಕ ಬರೆದದ್ದು ನನಗೆ ಗೊತ್ತಾಗಲಿಲ್ಲ. ಅದು ಸಾಹಿತಿಗಳಿಗೆ ಮೋಸ ಮಾಡ್ತಿರಲ್ಲ, ಕಣ್ಣಿಗೆ ಮಣ್ಣೆರಚ್ತಿರಲ್ಲ, ವಂಚನೆ ಮಾಡ್ತಿರಲ್ಲ, ನೀವು ಯಾವ ಸೀಮೆ ಸಾಹಿತ್ಯರಯ್ಯ ನೀವೆಲ್ಲ? ಆಮೇಲೆ ಏಳು ಕೋಟಿ ಕನ್ನಡಿಗ ನಾಗರಿಕ ಮಹಾರಾಜರ ಮಕ್ಕಳ ಭವಿಷ್ಯಕ್ಕೆ ಕೊಡಲಿ ಏಟು ಕೊಟ್ರಲ್ಲಪ್ಪ, ನನ್ನ ಪಠ್ಯದಲ್ಲಿ ಇರುವಂಥ ಸಾ ವಾಪಸ್ ತಗೋತೀವಿ ನಾವು ಪಠ್ಯನ ಅಂತ. ನೀವು ಯಾವ ಸೀಮೆ ಸಾಹಿತ್ಯರಯ್ಯ ನೀವೆಲ್ಲ? ನಮ್ಮ ಮಕ್ಕಳ ಭವಿಷ್ಯದ ಮೇಲೆ, ನಮ್ಮ ಮಕ್ಕಳ ವಿದ್ಯಾಭ್ಯಾಸದ ಮೇಲೆ ನೀವು ಹೊಟ್ಟೆ ಹೊಡಿತೀರಿ ಅಂತ ಅಂದರೆ ಸಾಹಿತ್ಯಗಳಂತೆ, ಬರಹಗಾರಂತೆ. ನಿಮಗೆ ನೈತಿಕತೆ ಅನ್ನೋದು ಏನಾದರೂ ಒಬ್ಬನಿಗಾದರೂ ಇದೆಯಾ ನಿಮಗೆ? ಇದನ್ನು ನಾನು ಪ್ರಶ್ನೆ ಮಾಡೋದಲ್ಲ, ಇಡೀ ಕನ್ನಡಿಗ ನಾಗರಿಕ ಮಹಾರಾಜರು ನಿಮಗೆ ದಾರ್ಯಾಗ ಹೋಗ್ತಿರಲ್ಲ, ಹಿಡಿದು ಪ್ರಶ್ನೆ ಮಾಡ್ಬೇಕು ನಿಮ್ಮನ್ನು. ಆವಾಗಲೇ ನಿಮಗೆ ಎಲ್ಲರಿಗೂ ಏನಾದರೂ ಅಂತ ಅನ್ಸೋದು, ಮಾನವೀಯ ಮಾನವೀಯ ಮೌಲ್ಯಗಳೊಂದು ಏನು ಅಂತ ನನಗೆ ಗೊತ್ತಾಗೋದು. ನಿಮ್ಮ ಮನೆಯವ್ರನ್ನ ಕೇಳಿ ನೋಡ್ರಿ, ನೀವು ಎಷ್ಟು ಪುಸ್ತಕ ಬರ್ದೀರಿ, ನೀವು ಏನು ಬರೆದು ಕಡಿದು ಕಟ್ಟೆ ಹಾಕ್ಯಾರ ಅಂತ ಅವರೇ ಹೇಳ್ಬಿಡ್ತಾರೆ ನಿಮ್ಮ ಯೋಗ್ಯತೆನ.
ಬರೋಬ್ಬರಿ ಎಂಟು ಸಾವಿರ ಲೇಖಕರಿಗೆ ಮೋಸ ಆಗಿದೆ ಎರಡು ಸಾವಿರದ ಇಪ್ಪತ್ತೊಂದನೇ ಸಾಲಿನ ಆಯ್ಕೆ ಸಮಿತಿ ಒಳಗೆ. ಈಗ ಅದನ್ನು ಗ್ರಂಥಾಲಯ, ಜಿಲ್ಲಾ ಗ್ರಂಥಾಲಯದಲ್ಲಿ ಸಗಟು ಖರೀದಿಗೆ ಅಡ್ಡಿಪಡಿಸು ಕೆಲಸ ನಡೀತಾ ಇದೆ ಅಂತ ಈಗ ಸುದ್ದಿ ಹಬ್ಬಿದೆ. ಸಗಟು ಖರೀದಿ ಮಾಡೋಂಗಿಲ್ಲ, ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಗ್ರಂಥ ಇವರು ಇದ್ದಾನೆ ಗ್ರಂಥಾಲಯ ಅಧಿಕಾರಿಗಳು, ಛೇ ಏನಿದು ಗ್ರಂಥಾಲಯ ಅಧಿಕಾರಿಗಳು ತಗೋಬೋದು ಅಂತ ಅವ್ರು ತಗೊಳ್ಳೋದಲ್ಲ. ಅಲ್ಲೂ ನಿಮ್ಮಂಥವ್ರು ಹೋಗಿ ಲಾಬಿ ಮಾಡ್ತಿರಲ್ಲ, ಬಕೆಟ್ ಹಿಡಿತಿರಲ್ಲ. ಯಾವ ಸೀಮಿ ನಾನು ಸಾಹಿತ್ಯ ಬಳಗದಲ್ಲಿ ಇದ್ದೀನಿ ಅಂತ ಅದಕ್ಕೆ ನನಗೆ ನಾಚಿಕೆ ಆಗ್ತಾಯಿದೆ. ಇನ್ನಾದರೂ ಬದಲಾಗಿ ನೀವು ನೀವು ಬದಲಾಗದೆ ಹೋದರೆ ಹ್ಞೂ ಇನ್ನು ಇನ್ನು ನೀನು ನಾನು ನಿಮ್ಮ ವಿರುದ್ಧ ಏನು ಏಳು ಕೋಟಿ ಕನ್ನಡಿಗ ನಾಗರಿಕ ಮಹಾರಾಜನ ಎಬ್ಬಿಸಿ ಕುಂದಿರ್ತೀನಿ ನಿಮಗೆ. ನಿಮ್ಮ ಯೋಗ್ಯತೆ ಏನು ಅಂತಂದೇಳಿ ಬಹಿರಂಗ ಮಾಡ್ತೀನಿ. ಇನ್ನಾದರೂ ಸಾಹಿತಿಗಳ ಪರವಾಗಿ ಧ್ವನಿ ಎತ್ತುವಂಥ ಗಂಡಸುತನದ ಕೆಲಸ ಮಾಡ್ರಿ ನೋಡೋಣ. ಮಹಿಳೆಯರು ಹೋರಾಟ ಮಾಡ್ತಾರೆ, ಸಾಹಿತಿ ಮಹಿಳಾ ಸಾಹಿತಿಗಳು ಹೋರಾಟ ಮಾಡ್ತಾರೆ, ನಿಮಗೇನ್ರಿ ಆಗಿದೆ ಗಂಡಸರಿಗೆ? ಒಬ್ಬೊಬ್ಬರು ಯೋಗ್ಯತೆಯನ್ನು ನೋಡಿದರೆ ಕನ್ನಡಿಗ ನಾಗರಿಕ ಮಹಾರಾಜರು ನೀವು ಸಾಹಿತಿನ ಅಂತ ಕೇಳಬೇಕು. ಮೊದಲು ಕನ್ನಡ ಸಾಹಿತ್ಯ ಪರಿಷತ್ತಿನ ಸದಸ್ಯರು ಬಂದರೆ ಸಾಕು, ಏನು ಗೌರವ ಸಿಗೋದು ಅಂತೀರಿ ನೀವು ಎಲ್ಲ ಕಡೆಗೆ ಹೋದರೆ. ಇವತ್ತಿನ ದಿವಸ ತಲೆದಗ್ಗಿಸ್ಬೇಕು, ಆ ಪರಿಸ್ಥಿತಿ ನಿರ್ಮಾಣ ಆಗಿದೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಆವರಣದೊಳಗೆ. ಸಾಹಿತ್ಯೇತರನ್ನ ಯಾಕೆ ಸಮ್ಮೇಳನಾಧ್ಯಕ್ಷರು ಮಾಡಬಾರ್ದು ಅಂತ ಅಂದಾಗನ್ನು ಧ್ವನಿ ಎತ್ತಿ ಕನ್ನಡ ನಾಡಿನಾದ್ಯಂತ ಮೊಳಗಿಸೋ ಯೋಗ್ಯತೆ ಇಲ್ದವ್ರು ನೀವೆಲ್ಲ. ನೀವು ಸಾಹಿತ್ಯಗಳಂತ ಸಾಹಿತ್ಯಗಳು ಹೋಗಿ ನಿಮ್ಮ ಮನೆಯಲ್ಲಿ ಹೋಗಿ ಕೇಳಿ ನಿಮ್ಮ ಯೋಗ್ಯತೆ ಏನು ಅಂತ ಅವರೇ ಹೇಳ್ತಾರೆ. ಕನ್ನಡಿಗ ನಾಗರಿಕ ಮಹಾರಾಜರೇ, ಇಂಥ ಬೋಳೆತನದ ಮತ್ತು ನಾಟಕ ಮಾಡುವಂತಹ ವಂಚಿಸುವಂತಹ ಸಾಹಿತ್ಯಗಳನ್ನು ದಯವಿಟ್ಟು ಗೌರವಿಸಬೇಡಿ. ಬೇಕಾದ್ದಾಗಲಿ ಅದು ನಮ್ಮ ಕನ್ನಡಿಗರ ಆತ್ಮಗೌರವ, ಕನ್ನಡಿಗರ ಸ್ವಾಭಿಮಾನದ ಕಿಚ್ಚನ್ನು ರೊಚ್ಚಿಗೆಬ್ಬಿಸುವ ಕೆಲಸವನ್ನು ನಾನೀಗ ಮಾಡ್ತಾಯಿದ್ದೀನಿ. ಅವ್ರನ್ನ ಗೌರವಿಸಬೇಡಿ. ಬರೀ ಮಾಲಿ, ಶಾಲು, ಮೆಮೆಂಟು, ದುಡ್ಡು, ಪ್ರಶಸ್ತಿ, ವೇದಿಕೆ, ಮೈಕು ಅಂತ ಹಾರಾಡ್ತಾ ಇದ್ದಾರೆ. ಒಬ್ರಿಗಾದರೂ ಕನ್ನಡಿಗ ನಾಗರಿಕ ಮಹಾರಾಜರ ಬದುಕಿನ ಮೌಲ್ಯಗಳ ಬಗ್ಗೆ ಗೊತ್ತೇನ್ರಿ? ಎತ್ತರದ ಸ್ಥಿತಿಗಳು ಕನ್ನಡಿಗರನ್ನ ಒಯ್ಯೋದಕ್ಕೆ ಏನಾದರೂ ಮಾಡ್ತಾ ಇದ್ದಾರೇನ್ರಿ? ಬರೀ ಲಾಬಿ ಮಾಡೋದು, ಬಕೆಟ್ ಹಿಡಿಯೋದು, ಬರೀ ಇದನ್ನೇ ಮಾಡ್ತಾ ಇದ್ದಾರೆ. ಇದು ಸಲ್ಲದು. ಇನ್ಮೇಲೆ ನಾಗರಿಕರೇ ಎಚ್ಚೆತ್ತುಕೊಳ್ಬೇಕು. ಇಂಥ ನಕಲಿ ಸಾಹಿತ್ಯಗಳ ಬೂಟಾಟಿಕೆಯನ್ನು, ಊಸರವಳ್ಳಿ ಬಣ್ಣದ ಬದಲಾವಣೆಯನ್ನು ಖಂಡಿಸದೆ ಹೋದರೆ ಕನ್ನಡಿಗ ನಾಗರಿಕ ಮಹಾರಾಜರ ಇವತ್ತಿನ ಮಕ್ಕಳ ಮುಂದಿನ ಭವ್ಯ ಭವಿಷ್ಯದ ನಾಗರಿಕರ ಬದುಕು ಮಾತ್ರ ಹಾಳು ಮಾಡ್ತಾರೆ ಇವರು. ಹಂಡ್ರೆಡ್ ಪರ್ಸೆಂಟ್ ಹೇಳ್ತಾ ಇದ್ದೀನಿ ನಾನು ನಿಮಗೆ. ಇವತ್ತಿನ ದಿವಸ ಶಾಲಾ ಪಠ್ಯಪುಸ್ತಕಗಳು ಪ್ರಾಯೋಗಿಕವಾಗಿಲ್ಲ.
ಇವರು ಬ ಇವ್ರು ಏನು ಬರೆದು ಕೊಡ್ತಾರೋ ಅದೇ ಸಾಹಿತ್ಯ, ಅದೇ ಸ ಪಠ್ಯ. ಯಾವುದೇ ಯಾವನೇ ಸಾಹಿತಿಯ ಲೇಖಕನ ಹೆಸರು ಮ ಪಠ್ಯ ಪುಸ್ತಕಗಳಲ್ಲಿ ಬರಲೇಬಾರ್ದು. ಇವ್ರಿಗೆ ಯೋಗ್ಯತೆಯೇ ಇಲ್ಲ ಆ ಪಠ್ಯ ಪುಸ್ತಕಗಳಲ್ಲಿ ಇವ್ರಿಗೆ ಬರೋದಕ್ಕೆ, ಇವ್ರ ಹೆಸರು ಪ್ರಿಂಟ್ ಛಾಪಿಸೋದಕ್ಕೆ, ಸರ್ಕಾರದ ದುಡ್ಡನ್ನು ಖರ್ಚು ಮಾಡಿಸೋದಕ್ಕೆ, ಅಂತ ಕಿತ್ತೋದ ಸಾಹಿತ್ಯವನ್ನು ನಮ್ಮ ಮಕ್ಕಳು ಓದೋದಕ್ಕೆ ಅಗತ್ಯವೇ ಇಲ್ಲ, ಅವಶ್ಯಕತೆಯೂ ಇಲ್ಲ. ಸರ್ಕಾರ ಇನ್ನು ಮುಂದಾದರೂ ಪಠ್ಯವನ್ನು ಸಾಹಿತಿಗಳಿಂದ ಬರೆಸಬೇಡಿ, ಇಂಥ ನಕಲಿ ಸಾಹಿತಿಗಳಿಂದ ಅವಶ್ಯಕತೆ ಇಲ್ಲ. ನಮ್ಮ ಮಕ್ಕಳ ಭವಿ ಅಲ್ರಿ, ಐದೈದು ವರ್ಷ, ಹತ್ತದ ಆರಾರು ವರ್ಷ ಮೆಡಿಕಲ್ಲು, ಇಂಜಿನಿಯರಿಂಗು ಓದಿದವರೆಲ್ಲ ನಿರುದ್ಯೋಗಿಗಳ ಓಡಾಡುವಂಥ ಪರಿಸ್ಥಿತಿ. ಬರೀ ಅದೊಂದೇ ಅಲ್ಲ, ಬೇರೆ ಬೇರೆ ಎಲ್ಲ ಉದ್ಯೋಗಗಳಲ್ಲಿ ಅದೇ ಹಣೆ ಬರ ಆಗ್ತಾಯಿದೆ. ಉದ್ಯೋಗಗಳನ್ನು, ಸ್ವಯಂ ಉದ್ಯೋಗವನ್ನು ಸ್ಥಾಪನೆ ಮಾಡೋದಕ್ಕೆ ಬೇಕಾಗಿರುವಂಥ ಜ್ಞಾನ ಶಕ್ತಿಯನ್ನು ಕೊಡಬೇಕಾದ ಅವಶ್ಯಕತೆ ಇದೆ. ಈ ನಿಟ್ಟಿನತ್ತ ಸರ್ಕಾರ ಕ್ರಮ ಜರುಗಿಸ್ಬೇಕು. ಇಂಥ ನಕಲಿ ಬೋಳೆತನದ ಬೂಟಾಟಿಕೆಯ ಸಾಹಿತ್ಯಗಳನ್ನು ಆ ಕ್ಷೇತ್ರದಿಂದ ಹೊರಗೆ ಹಾಕಬೇಕು ಅಂತ ನಾನು ಈ ಮೂಲಕ ಸಾರ್ವಜನಿಕರಲ್ಲಿಯೂ ಕೂಡ ಮನವಿ ಮಾಡ್ಕೊಳ್ತಾ ಇದ್ದೇನೆ.